ಸ್ವಲ್ಪ ಜಾಗ.
ಬೇಗ ತಗೋಬೇಕು, ಬೇಗ ತಗೊಂಡು ಬೇಗ ಬರಬೇಕು.
ಇಲ್ಲಿ ಬೆಳಿಗ್ಗೆನೆ ಬಂದಿದ್ದೆ. ಬೆಳಿಗ್ಗೆ ಇದು ಟೈಮ್ ಬಂದು ಇವಾಗ ಒಂಬತ್ತು ಮುಕ್ಕಾಲು. ಈ ದೇವಸ್ಥಾನಕ್ಕೆ ಬಂದು ಇವಾಗ ನಾನು ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತೀನಿ. ಇದು ಗಣೇಶ ದೇವಸ್ಥಾನ ಮತ್ತು ವೆಂಕಟೇಶ್ವರ ದೇವಸ್ಥಾನ ಎರಡು ಜೊತೆಯಲ್ಲಿದೆ. ನಾನು ಮೊದಲು ಇಲ್ಲಿಗೆ ಬಂದೆ, ಇಲ್ಲಿ ಜನ ಕಮ್ಮಿ ಇರ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಬೇರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ಬೇರೆ ದೇವಸ್ಥಾನ, ಮತ್ತು ಈ ದೇವಸ್ಥಾನಕ್ಕೆ ಬಂದೆ. ಬೆಳಿಗ್ಗೆ ತೋರಿಸಿದ್ದು ಅದು ಬೇರೆ ದೇವಸ್ಥಾನ, ಇದು ಮಧ್ಯಾಹ್ನ ಅಲ್ಲಿಂದ ಇಲ್ಲಿಗೆ ಇನ್ನೊಂದು ದೇವಸ್ಥಾನಕ್ಕೆ ಇವಾಗ ಬಂದು ಕ್ಯೂವಲ್ಲಿ ನಿಂತ್ಕೊಂಡಿದ್ದೀನಿ. ಇಲ್ಲಿ ತುಂಬ ಜನ ಇರ್ತಾರೆ, ಬೆಳಗ್ಗೆನೆ ಬರೋದಕ್ಕಾಗೋದಿಲ್ಲ. ಅದಕ್ಕೆ ಫಸ್ಟ್ ಅಲ್ಲಿ ಹೋಗಿ ಆಮೇಲೆ ನಾನು ಇಲ್ಲಿಗೆ ಬರ್ತಾಯಿದ್ದೀನಿ. ಮಧ್ಯಾಹ್ನ ಮೇಲೆ ಬಂದರೆ ಒಂದು ಗಂಟೆ ಎರಡು ಗಂಟೆ ಆ ಥರ ಬಂದರೆ ಇಲ್ಲಿ ಕಮ್ಮಿ ಜನ ಇರ್ತಾರೆ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಬೆಳಿಗ್ಗೆ ನೀವು ಕ್ಯೂವಲ್ಲಿ ನಿಂತ್ಕೊಂಡ್ರೆ ಮಧ್ಯಾಹ್ನ ದೇವ್ರ ಹತ್ರ ಹೋಗ್ತೀರಾ, ಅಷ್ಟು ಜನ ಇರ್ತಾರೆ. ಬೆಳಿಗ್ಗೆನೂ ಹೋಗೋಕ್ಕಾಗಲ್ಲ, ಸಾಯಂಕಾಲನೂ ಹೋಗೋಕ್ಕಾಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಗಣೇಶ ದೇವಸ್ಥಾನ ಮತ್ತು ವೆಂಕಟೇಶ್ವರ ದೇವಸ್ಥಾನ ಎರಡು ಜೊತೇಲಿದೆಯಲ್ಲ, ಅಲ್ಲಿಗೆ ಮೊದಲು ಹೋಗ್ಬಿಡ್ತೀನಿ. ಅಲ್ಲಿ ಹೋಗಿ ಅಲ್ಲಿ ಅಷ್ಟು ಜನ ಇರೋದಿಲ್ಲ, ಕಮ್ಮಿ ಜನ ಇರ್ತಾರೆ. ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ಇಲ್ಲಿಗೆ ಬರ್ತೀನಿ. ಅಲ್ಲೆಲ್ಲ ಹೋಗಿ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಹೆಂಗಿದ್ರು ಮಧ್ಯಾಹ್ನ ಆಗುತ್ತೆ. ಆವಾಗ ಇಲ್ಲಿ ಬಂದರೆ ಇಲ್ಲಿ ಕಮ್ಮಿ ಜನ ಇರ್ತಾರೆ.
ನಾನು ಯಾವಾಗಲೂ ವರ್ಷ ವರ್ಷವೂ ಎರಡು ಕಡೆನೂ ಹೋಗ್ತೀನಿ ದೇವಸ್ಥಾನಕ್ಕೆ. ಫಸ್ಟು ಅಲ್ಲಿ ಹೋಗ್ತೀನಿ, ಆಮೇಲೆ ಮೊದಲು ನೋಡಿದ್ರಲ್ಲ ನೀವು, ಅಲ್ಲಿ ಫಸ್ಟ್ ಹೋಗ್ತೀನಿ. ಅದೇ ಬೇರೆ ದೇವಸ್ಥಾನ, ಇದೇ ಬೇರೆ ದೇವಸ್ಥಾನ. ಎರಡು ದೇವಸ್ಥಾನಕ್ಕೂ ಏನಿಲ್ಲ ಅಂದರೂ ಒಂದು ಮೂರು ಕಿಲೋಮೀಟ್ರ್ ದೂರ ಇದೆ. ಫಸ್ಟ್ ಅಲ್ಲಿ ಹೋಗಿ ಬಂದು ಆಮೇಲೆ ಇಲ್ಲಿಗೆ ಬರ್ತೀನಿ. ಇದು ಬರೀ ವೆಂಕಟೇಶ್ವರ ದೇವಸ್ಥಾನ ಇರೋದು. ಇವಾಗ ನೋಡಿ ಇಲ್ಲಿ ಬಂದು ಕ್ಯೂವಲ್ಲಿ ನಿಂತಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ಅಲ್ಲಿ ಏನಿಲ್ಲ, ಅಲ್ಲಿ ಸುಮ್ಮನೆ ದೇವ್ರಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿರ್ತಾರೆ. ಗಣೇಶ ದೇವಸ್ಥಾನ ಮುಂದೆ ಇದೆ, ಅದ್ರ ಹಿಂದೆಗಡೆ ವೆಂಕಟೇಶ್ವರ ದೇವಸ್ಥಾನ ಇದೆ. ಅದಕ್ಕಾಗಿ ಯಾರಿಗೂ ಅಷ್ಟು ಬೇಗ ಗೊತ್ತಾಗೋದಿಲ್ಲ. ಫ್ರಂಟಲ್ಲಿ ಗಣೇಶ ದೇವಸ್ಥಾನ ಇರೋದ್ರಿಂದ ಹಿಂದೆಗಡೆ ಇರೋದು ಅದು ವೆಂಕಟೇಶ್ವರ ದೇವಸ್ಥಾನ. ಅದರಿಂದ ಜನ ಕಮ್ಮಿ ಇರ್ತಾರೆ, ಯಾರೂ ಅಷ್ಟು ಗೊತ್ತಿಲ್ಲ. ಅಲ್ಲಿ ಜಾಸ್ತಿ ಜನ ಬರೋದೇ ಇಲ್ಲಿಗೆ. ಇದು ಮೇಯ್ನ್ ವೆಂಕಟೇಶ್ವರ ದೇವಸ್ಥಾನ. ಅದಕ್ಕೆ ನಾನೇನು ಮಾಡ್ತೀನಿ, ಮಧ್ಯಾಹ್ನ ಟೈಮಲ್ಲೇ ಬರ್ತೀನಿ. ಆವಾಗ ಕಮ್ಮಿ ಜನ ಇರ್ತಾರಲ್ವ, ಆವಾಗ ನನಗೂ ಆರಾಮಾಗಿ ಕ್ಯೂವಲ್ಲಿ ಬರೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ತುಂಬ ಜನ ಇರ್ತಾರೆ, ಬರೋಕ್ಕಾಗೋದೇ ಇಲ್ಲ. ಕ್ಯೂವಲ್ಲಿ ನಿಂತ್ಕೊಂಡ್ರೆ ಅಂತೂ ಅಷ್ಟೇ ಸಾಕಾಗ್ಬಿಡುತ್ತೆ. ಇವಾಗ ನೋಡಿ ಬಂದು ಎಲ್ಲ ವಿಡಿಯೋ ಮಾಡ್ತಾಯಿದ್ದೆ. ಬೆಳಿಗ್ಗೆ ಹೋದ ದೇವಸ್ಥಾನದಲ್ಲಿ ವಿಡಿಯೋ ಮಾಡಬೇಡಿ ಅಂತ ಹೇಳ್ತಾಯಿದ್ರು, ಆದರೂ ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ಇಲ್ಲಿ ಏನು ಆ ಥರ ಹೇಳೋದಿಲ್ಲ, ವಿಡಿಯೋ ಮಾಡಬೇಡಿ ಅಂತ ಎಲ್ಲ ಹೇಳೋದಿಲ್ಲ. ಇಲ್ಲಿ ಬೇಗ ಬೇಗ ಕ್ಯೂವಲ್ಲಿ ಬೇಗ ಬೇಗ ಕಳಿಸ್ಬಿಡ್ತಾರೆ. ಇಲ್ಲಿ ನಾನೆಲ್ಲ ವಿಡಿಯೋ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಬಂದೆ. ವೆಂ ವೈಕುಂಠ ಏಕಾದಶಿ ದಿನ ಈ ರೀತಿ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಎರಡು ದೇವಸ್ಥಾನಕ್ಕೂ ಹೋಗಿ ಬಂದೆ ನಾನು. ನಾನು ನಮ್ಮನೇಲಿ ನಾನು ಒಬ್ಬಳೇ ಹೋದೆ. ನನ್ನ ಮಗಳು, ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ಯಾರೂ ಬರಲಿಲ್ಲ. ಅವ್ರಿಗೆಲ್ಲ ಫುಲ್ಲು ಎಕ್ಸಾಮ್ ಇತ್ತು, ಆಮೇಲೆ ಸ್ಕೂಲ್ ಇತ್ತಲ್ಲ, ಅದಕ್ಕೆ ನಾನೇ ಒಬ್ಬಳೇ ಬಂದೆ. ಯಾವಾಗೂ ವರ್ಷ ವರ್ಷ ನಾನು ಒಬ್ಬಳೇ ಬರ್ತೀನಿ. ಅವ್ರಿಗೆ ರಜೆ ಇದ್ದರೆ ಅಷ್ಟೇ ಕರ್ಕೊಂಬರ್ತೀನಿ, ಇಲ್ಲಾಂದರೆ ಯಾವಾಗಲೂ ನಾನು ಒಬ್ಬಳೇ ಬರೋದು. ಒಬ್ಬಳೇ ಬಂದು ಆರಾಮಾಗಿ ಹೋಗ್ತೀನಿ ನಾನು. ಯಾರಿಗೂ ಡಿಸ್ಟರ್ಬ್ ಮಾಡಲ್ಲ, ಅವ್ರವ್ರು ಬ್ಯುಸಿ ಇರ್ತಾರಲ್ವ, ನಾನು ಟೈಮ್ ಮಾಡ್ಕೊಂಡು ನಾನು ಬರ್ತೀನಿ. ನೋಡಿ ಎಷ್ಟು ಬೇಗ ಒಳಗಡೆ ಬಂದುಬಿಟ್ಟೆ, ಕಮ್ಮಿ ಜನ ಇದ್ದರು. ಬೆಳಿಗ್ಗೆ ಬಂದರೆ ಬೆಳಿಗ್ಗೆ ಐದೂವರೆಗೇ ನಮ್ಮ ಯಜಮಾನ್ರು ನೋಡಿ ಹೇಳಿದ್ರು ತುಂಬ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಫಸ್ಟ್ ಇಲ್ಲಿಗೆ ಹೋಗೋದು ಬೇಡ, ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತೇಳಿ ಹೋದ ವರ್ಷವೂ ಅದೇ ರೀತಿ ಮಾಡಿದೆ ನಾನು. ಅಲ್ಲಿ ಹೋಗಿ ಬಂದು ಆಮೇಲೆ ಇಲ್ಲಿಗೆ ಬಂದೆ. ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಇಲ್ಲಿ. ಇಲ್ಲಿ ಏನಂದರೆ ಕಾಪಿ ರೈಟ್ ಬರುತ್ತೆ, ಹಾಡು ಹಾಕಿರ್ತಾರೆ. ಬೆಳಿಗ್ಗೆ ಹೋಗಿರೋ ದೇವಸ್ಥಾನದಲ್ಲಿ ಅಲ್ಲಿ ಹಾಡು ಹಾಕೋದಿಲ್ಲ, ಎಲ್ಲ ಹೆಂಗಸ್ರೆಲ್ಲ ಸೇರಿಕೊಂಡು ಮಂತ್ರ ಹೇಳ್ತಾ ಇರ್ತಾರೆ. ಅದಕ್ಕೆ ನಾನು ಅದನ್ನು ಹಾಗೆ ರಾ ವಿಡಿಯೋನೇ ಹಾಕಿದ್ದೀನಿ. ಇಲ್ಲಿ ನಾನು ವಾಯ್ಸ್ ಕಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕೆಂದರೆ ಇಲ್ಲಿ ಹಾಡು ಹಾಕ್ಬಿಟ್ಟಿರ್ತಾರೆ, ಇಲ್ಲಿ ಯಾರು ಮಂತ್ರ ಅದು ಇದು ಎಲ್ಲ ಹೇಳೋದಿಲ್ಲ.
ರೆಕ್ ಹಾಡು ಹಾಕ್ಬಿಟ್ಟಿರ್ತಾರೆ ದೇವ್ರ ಹಾಡುಗಳ್ನ. ಅದಕ್ಕೆ ಅದನ್ನು ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿ ಬೆಳಗ್ಗೆ ಹೋದ ದೇವಸ್ಥಾನದಲ್ಲಿ ಅಲ್ಲಿ ರೇಡಿಯೋ ಹಾಡೆಲ್ಲ ಹಾಕೋದಿಲ್ಲ. ಅಲ್ಲಿ ಎಷ್ಟೊಂದು ಜನ ನಾನು ತೋರಿಸಿದ್ನಲ್ಲ ಫಸ್ಟೇ ಆ ಹೆಣ್ಮಕ್ಳೆಲ್ಲ. ಸಾರಿ ಫ್ರೆಂಡ್ಸ್, ಕುಕ್ಕರ್ ಕೂಗ್ತು, ಅದಕ್ಕೆ ಸ್ಟಾಪ್ ಮಾಡಿದೆ. ಬೆ ಬೆಳಿಗ್ಗೆ ಫಸ್ಟೇ ವಿಡಿಯೋದಲ್ಲಿ ಇದೆಯಲ್ಲ, ಅವರು ಎಲ್ಲ ಹೆಂಗಸ್ರೆಲ್ಲ ಕುತ್ಕೊಂಡು ಅವರೇನೆ ಬುಕ್ ಹಿಡ್ಕೊಂಡು ಎಲ್ಲ ಓದ್ತಾ ಇರ್ತಾರೆ. ಅದಕ್ಕೆ ಅದನ್ನು ಹಂಗೆ ರಾ ವಿಡಿಯೋನೇ ಹಾಕಿದ್ದೀನಿ. ಇದಕ್ಕೆ ಹಾಕೋಕ್ಕಾಗೋದಿಲ್ಲ, ಯಾಕೆಂದರೆ ಇದರಲ್ಲಿ ಹಾಡು ಹಾಕಿರ್ತಾರಲ್ವ, ಸುಮ್ಮನೆ ಯಾಕೆ ಆಮೇಲೆ ನನಗೆ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕಿಲ್ಲ ನಾನು. ಇವಾಗ ನೋಡಿ ದೇವಸ್ಥಾನದ ಒಳಗಡೆ ದೇವ್ರ ಹತ್ರ ಬಂದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನನ್ನ ಕೈಯಲ್ಲಿ ಎಷ್ಟಾಯಿತೋ ಅಷ್ಟು ವಿಡಿಯೋ ಮಾಡಿದ್ದೀನಿ. ಜಾಸ್ತಿ ನನ್ನ ಫೋನ್ ಬೇರೆ ಸ್ಟೋರೇಜ್ ಆಗಿಬಿಡ್ತು, ವಿಡಿಯೋ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅಲ್ಲಿನೂ ಮಾಡ್ಕೊಂಡು ಬಂದಿದ್ದೆ, ಇಲ್ಲೂ ಮಾಡ್ತಾಯಿದ್ದಲ್ವ, ಜಾಸ್ತಿ ಸ್ಟೋರೇಜ್ ಆಗಿಬಿಡ್ತು. ಮಧ್ಯೆ ಮಧ್ಯೆ ಶ ವಿಡಿಯೋ ಆಗ್ತಾನೇ ಇರಲಿಲ್ಲ, ಕಟ್ ಕಟ್ ಆಗ್ತಾಯಿತ್ತು. ಆಮೇಲೆ ನಾನು ಎಲ್ಲ ಕೆಲವೊಂದು ಬೇಡದೇ ಇರೋದನ್ನ ಅಲ್ಲೇ ಲೈನಲ್ಲೇ ಡಿಲೀಟ್ ಮಾಡ್ಕೊಂಡು ಮಾಡ್ಕೊಂಡು ವಿಡಿಯೋ ಮಾಡ್ತಾಯಿದ್ದೆ. ಅದು ಬೇರೆ ಪ್ರಾಬ್ಲಮ್ ಆಗೋಯಿತು. ನೋಡಿ ಇವಾಗ ನಿಮಗೂ ದೇವ್ರನ್ನ ತೋರಿಸ್ತಾ ಇದ್ದೀನಿ. ನಿಮಗೂ ಎಲ್ಲರಿಗೂ ವೈಕುಂಠ ಏಕಾದಶಿ ದಿನ ಶುಭಾಶಯಗಳು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ, ಏನು ಇಷ್ಟ ಇರುತ್ತೆ ಎಲ್ಲ ಆಗಲಿ ಅಂತ ಕೇಳ್ಕೊಳ್ತೀನಿ. ನೋಡಿ ಇವಾಗ ದೇವ್ರನ್ನ ನೋಡಿಕೊಂಡು ನಾನು ಈಚೆ ಬಂದೆ. ಇಲ್ಲೆಲ್ಲ ಫೋಟೋ ತೆಗಿಯೋಕ್ಕೆ ಎಲ್ಲ ಏನೂ ಹೇಳೋದಿಲ್ಲ, ವಿಡಿಯೋ ಫೋಟೋ ಎಲ್ಲ ಮಾಡ್ಕೊಬೋದು. ಸ್ವಲ್ಪ ಜನ ಇರೋದ್ರಿಂದ ನನಗೇನು ಕಷ್ಟ ಅನಿಸ್ಲಿಲ್ಲ, ಆರಾಮ ಅನಿಸ್ತು. ಇವಾಗ ನೋಡಿ ಫೋಟೋ ವಿಡಿಯೋಸ್ ಎಲ್ಲ ಮಾಡಿಕೊಂಡು ದೇವ್ರನ್ನ ನೋಡಿಕೊಂಡು ಇವಾಗ ನಾನು ಬರ್ತಾಯಿದ್ದೀನಿ. ನೀವೆಲ್ಲ ಹೋಗಿದ್ರಾ ದೇವಸ್ಥಾನಕ್ಕೆ? ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಯಾವಾಗಲೂ ವರ್ಷ ವರ್ಷ ಇದೇ ಎರಡು ದೇವಸ್ಥಾನಕ್ಕೆ ಹೋಗ್ತೀನಿ. ಯಾವಾಗಲೂ ಎರಡು ದೇವಸ್ಥಾನಕ್ಕೂ ಹೋಗ್ತೀನಿ ನಾನು. ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ ಬಂದೆ ಫ್ರೆಂಡ್ಸ್. ಬೆಳಿಗ್ಗೆ ಒಂದು ದೇವಸ್ಥಾನ, ಇವಾಗ ಒಂದು ದೇವಸ್ಥಾನ. ಕಡಲೆಪುರಿ ತಗೊಂಡಿದ್ದೀನಿ ನೋಡಿ, ಕಡಲೆಪುರಿ ತಗೊಂಡು ಹೋಗ್ತಾ ಇದ್ದೀನಿ ಇವಾಗ. ಟೈಮ್ ಬಂದಾಗಲೇ ಎರಡು ಗಂಟೆ ಆಯಿತು. ಬೆಳಿಗ್ಗೆ ಒಂದು ಕಡೆ ಹೋಗಿದ್ದೆ, ಇವಾಗ ಇದು ನಮ್ಮ ಮನೆ ಹತ್ರ ಇರೋದು. ಇಲ್ಲಿ ಬೆಳಿಗ್ಗೆ ಬಂದರೆ ಜಾಸ್ತಿ ಜನ ಇರ್ತಾರೆ, ಅದಕ್ಕೆ ಇವಾಗ ಬಂದೆ ಮಧ್ಯಾಹ್ನ.
ಬೆಳಿಗ್ಗೆ ಹೋಗಿದ್ನಲ್ಲ, ಅಲ್ಲೋದ್ರೆ ಸ್ವಲ್ಪ ಜನ ಕಮ್ಮಿ ಇರ್ತಾರೆ. ಅದು ಗಣೇಶ ದೇವಸ್ಥಾನದ ಜೊತೆ ಜಾಯಿಂಟ್ ಆಗಿದೆ. ಇಲ್ಲಿ ಒಂದೇ ವೆಂಕಟೇಶ್ವರ ದೇವಸ್ಥಾನ. ಎರಡು ಕಡೆನೂ ಹೋಗಿ ಇವತ್ತು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ ನೋಡಿ. ಮನೆಗೆ ಹೋಗಿ ಸಿಗ್ತೀನಿ ನಿಮಗೆ. ಇವಾಗ ಮನೆಗೆ ಬಂದೆ ಫ್ರೆಂಡ್ಸ್. ಟೈಮ್ ಆಗಲೇ ಮೂರು ಗಂಟೆ ಆಗ್ತೈತೆ, ಇನ್ನು ಐದು ನಿಮಿಷ ಇದೆ ಮೂರು ಗಂಟೆಗೆ. ಇವಾಗ ಬಂದೆ. ಬೆಳಿಗ್ಗೆ ಒಂಬತ್ತು ಮುಕ್ಕಾಲು, ಒಂಬತ್ತು ಗಂಟೆಗೆ, ಒಂಬತ್ತುವರೆಗೆ ಮನೆ ಬಿಟ್ಟು ಹೋಗಿ ಒಂಬತ್ತು ಮುಕ್ಕಾಲ್ಗೆ ಒಂದು ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋದೆ. ಅದು ಗಣೇಶ ದೇವಸ್ಥಾನ ಮತ್ತು ವೆಂಕಟೇಶ್ವರ ದೇವಸ್ಥಾನ ಎರಡು ಜೊತೇಲಿದೆ. ಅಲ್ಲಿಗೆ ಹೋದೆ. ಅಲ್ಲಿ ಹೋಗಿ ಅಭಿಷೇಕಗೆಲ್ಲ ಕಾಸು ಕೊಟ್ಬಿಟ್ಟು ಅಭಿಷೇಕಗೆ ಇವಾಗ ಬಂದ್ನಲ್ಲ, ಅದಕ್ಕೆ ಸುಸ್ತಾಗ್ತೈತೆ. ಅಲ್ಲಿ ಹೋಗಿ ಅಭಿಷೇಕಗೆ ದುಡ್ಡು ಕೊಟ್ಟು ಆಮೇಲೆ ಪ್ರಸಾದ ಎಲ್ಲ ಕೊಟ್ಟರು. ದೇವ್ರು ನೋಡಿಕೊಂಡು ಪ್ರಸಾದ ಎಲ್ಲ ತಗೊಂಡು ಅಲ್ಲಿಂದ ಇಲ್ಲಿಗೆ ಬಂದೆ. ಇದು ಬರೀ ವೆಂಕಟೇಶ್ವರ ದೇವಸ್ಥಾನ, ದೊಡ್ಡ ವೆಂಕಟೇಶ್ವರ ದೇವಸ್ಥಾನ. ಅಲ್ಲಿರೋದು ಗಣೇಶ ದೇವಸ್ಥಾನ, ಆಮೇಲೆ ವೆಂಕಟೇಶ್ವರ ದೇವಸ್ಥಾನ ಎರಡು ಜೊತೆಲಿದೆ. ಇಲ್ಲಿರೋದು ಬರೀ ವೆಂಕಟೇಶ್ವರ ದೇವಸ್ಥಾನ. ಅಭಿಷೇಕಗೆ ಕೊಟ್ಟಿದ್ದೆ ಅಲ್ಲಿ. ಅಭಿಷೇಕ ಕೊಟ್ಟಿದ್ದಕ್ಕೆ ಪ್ರಸಾದ ಕೊಟ್ಟಿದ್ದಾರೆ. ಇದರಲ್ಲಿ ತೆಂಗಿನಕಾಯಿ ಎಲ್ಲ ಪ್ರಸಾದ, ಅಭಿಷೇಕ ಮಾಡಿರೋ ಪ್ರಸಾದ ಎಲ್ಲ ಇದೆ ನೋಡಿ. ಇಲ್ಲಿ ಕೊಡಲಿಲ್ಲ, ಇಲ್ಲಿ ಜನ ಜಾಸ್ತಿ ಇದ್ರು ಅಂತ ಅಲ್ಲಿಗೆ ಹೋದೆ. ಅಲ್ಲಿಗೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ಆಮೇಲೆ ಇಲ್ಲಿಗೆ ಹೋದೆ. ಇಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಬೆಳಗ್ಗೆ ಹೋಗೋಕ್ಕಾಗಲ್ಲ. ಹೋದರೆ ಬೆಳ ಬೆಳಿಗ್ಗೆ ನಾಲ್ಕು ಗಂಟೆ, ನಾಲ್ಕೂವರೆ, ಐದು ಗಂಟೆಗೆ ಹೋದ್ರೆ ಅವಾಗನೂ ಅಷ್ಟೊಂದು ಜನ ಇರ್ತಾರೆ. ಆವಾಗ ಐದೂವರೆ ಅಷ್ಟೊತ್ತಲ್ಲಿ ಹೋದರೆ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಈಚೆ ಬರ್ತೀವಿ, ಅಷ್ಟು ಜನ ಇರ್ತಾರೆ. ಅದಕ್ಕೆ ನಾನು ಫಸ್ಟು ಅಲ್ಲಿ ಹೋದೆ. ಅಲ್ಲಿ ಸ್ವಲ್ಪ ಕಮ್ಮಿ ಜನ ಇರ್ತಾರೆ, ಯಾಕೆಂದರೆ ಅದು ಗಣೇಶ ದೇವಸ್ಥಾನದ ಹಿಂದೆಗಡೆ ಇದೆ, ಅಷ್ಟು ಅದು ಕಾಣಿಸೋದಿಲ್ಲ ಯಾರಿಗೂ ಆ ದೇವಸ್ಥಾನ. ಮುಂದೆಗಡೆ ಗಣೇಶ ದೇವಸ್ಥಾನ ಇದೆ, ಗಣೇಶ ದೇವಸ್ಥಾನದ ಹಿಂದೆಗಡೆ ಆ ವೆಂಕಟೇಶ್ವರ ದೇವಸ್ಥಾನ ಇದೆ. ಅಷ್ಟಾಗಿ ಯಾರಿಗೂ ಕಾಣಿಸೋದಿಲ್ಲ, ಜಾಸ್ತಿ ಜನ ಇಲ್ಲೇ ಹೋಗ್ತಾರೆ. ಅದಕ್ಕೆ ನಾನು ಅಲ್ಲಿ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಆಮೇಲೆ ಅಲ್ಲಿಂದ ಬಂದು ಇಲ್ಲಿಗೆ ಹೋದೆ. ಇಲ್ಲಿ ಹೋಗೋ ಅಷ್ಟೊತ್ತಿಗೆ ಆಗಿತ್ತು, ಆಗಲೇ ಒಂದೂವರೆ ಆಗಿತ್ತು. ಇಲ್ಲಿ ಆವಾಗ ಸ್ವಲ್ಪ ಕಮ್ಮಿ ಇದ್ದರು ಜನ.
ಎಲ್ಲ ದೇವ್ರು ನೋಡಿಕೊಂಡು ಬಂದೆ ಫ್ರೆಂಡ್ಸ್. ಇವಾಗ ಬಂದೆ ಮನೆಗೆ. ಆಮೇಲೆ ಕಡಲೆಪುರಿ ತಗೊಂಡು ಬಂದೆ. ಯಾವಾಗೂ ದೇವಸ್ಥಾನಕ್ಕೆ ಹೋದರೆ ಕಡಲೆಪುರಿ, ಚೋಚೋ ಎಲ್ಲ ತರೋದು ರೂಢಿ. ತುಂಬ ದಿವಸ ಆಗಿತ್ತು, ತತ್ತಾನೇ ಇರಲಿಲ್ಲ. ಅದಕ್ಕೆ ಈ ಸತಿ ತಗೊಂಡು ಬಂದೆ. ಇವತ್ತೇನು ಅಡುಗೆ ಮಾಡಿಲ್ಲ ಮನೇಲಿ, ನೈಟ್ ಮಾಡಿದ್ದೆ ಸೊಪ್ಪು ಸಾರಿದೆ. ಅನ್ನ ಮಾಡ್ಕೊಂಡು ಹುಡುಗರು ಅದೇ ತಿಂದರು. ನಾನಿವತ್ತು ಉಪವಾಸ. ನೋಡೋಣ, ವರ್ಷ ವರ್ಷವೂ ಉಪವಾಸ ಮಾಡ್ತೀನಿ, ನಿಟ್ಟು ಉಪವಾಸ ಮಾಡ್ತೀನಿ, ನೀರು ಕೂಡ ಕುಡಿಯೋದಿಲ್ಲ. ಅಂದರೆ ಒಂದೊಂದು ಸತಿ ಫುಲ್ ನೆಕ್ಸ್ಟ್ ಡೇವರೆಗೂ ಇರ್ತೀನಿ. ಒಂದೊಂದು ಸತಿ ತಡ್ಕೊಳಕ್ಕಾಗಲಿಲ್ಲ ಅಂದಾಗ ಆವಾಗ ರಾತ್ರಿ ಒಂಬತ್ತು ಗಂಟೆ ಮೇಲೆ ಏನಾದರೂ ಸ್ವಲ್ಪ ತಿಂತೀನಿ. ಎಷ್ಟೊತ್ತು ತಡೆಯೋಕ್ಕಾಗುತ್ತೋ ಅಷ್ಟೊತ್ತು ದೇವ್ರ ಜಪ ಮಾಡಿಕೊಂಡು ತಡ್ಕೊಂಡಿರ್ತೀನಿ. ಓಕೆ ಫ್ರೆಂಡ್ಸ್, ಸಾಕಾಯಿತು, ಸ್ವಲ್ಪ ಸುಧಾರಿಸ್ಕೊಂಡು ನಿಮಗೆ ಆಮೇಲೆ ಸಿಗ್ತೀನಿ.